ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ನಮ್ಮ ನಾಗಮಲೆಯ ಚಾರಣದ ಒಂದು ಅನುಭವವನ್ನು ನಿಮ್ಮ ಜೊತೆ ನಾನು ಈಗ ಹಂಚ್ಕೊಳ್ತಾ ಇದ್ದೀನಿ. ಬನ್ನಿ, ನಾವೆಲ್ಲ ಇವಾಗ ನಾಗಮಲೆ ಹೋಗುವಾಗ ಬೆಟ್ಟದಿಂದ ಇಂಡಿಗನತ್ತ ಅಂತಕ್ಕಂಥ ಒಂದು ಊರು ಸಿಗುತ್ತೆ. ಆ ಊರಿಗೆ ಜೀಪ್ನಲ್ಲಿ ಹೋಗಿದ್ವಿ. ಈ ಪ್ಲೇಸ್ಗೆ ತನಕ ಜೀಪಲ್ಲಿ ಬರ್ತೀವಿ. ಇಲ್ಲಿಂದ ನಾಗಮಲೆಯ
ಹಳ್ಳಗಳು ಹೆಂಗಿದೆ ಅಂತ ಈ ಕಡೆ ತೆಗಿಬೇಕು.
ಬೆಟ್ಟಕ್ಕೆ ಕಾಲು ಹಾದಿ ಸಿಗುತ್ತೆ.
ಹಳ್ಳಗಳು ಅವಕ್ಕೂ ಹೆಂಗಿದೆ ಅಂತ.
ಹಚ್ಚ ಹಸಿರಿನಿಂದ ಕೂಡಿರ್ತಕ್ಕಂತಹ ಕಾಡು, ಬಂಡೆ, ಕಲ್ಲು, ಹೀಗೆ ಪ್ರಕೃತಿ ಅತ್ಯಂತ ಸುಂದರವಾಗಿದೆ.
ಹಿಂಗೆ ನೋಡಿ ಆಫೀಸ್ ಬಂಡೆ.
ಈ ಕಾಡಿನಲ್ಲಿ ಹೋಗೋದೇ ಒಂಥರ ಥ್ರಿಲ್ಲು, ತುಂಬ ಚೆನ್ನಾಗಿದೆ. ಇದನ್ನೆಲ್ಲ ನೋಡಬೇಕು. ಜಾಸ್ತಿ ನಡಿತೀನಿ ಅನ್ನೋರಿಗೆ ಇದು ಒಳ್ಳೆ ಟ್ರೆಕ್ಕಿಂಗ್ ಪ್ಲೇಸ್ ಮಾತ್ರ. ಟ್ರೆಕ್ಕಿಂಗ್ ಅಂದರೆ ಜಾಸ್ತಿ ನಡೆದು ಅಭ್ಯಾಸ ಇರೋರಾದರೆ ಹೋದರೆ ಬೆಸ್ಟ್. ಯಾಕೆಂದರೆ ಜಾಸ್ತಿ ನಡೆಯಲ್ಲ, ನಡೀದೇ ಇರೋರು ಅಂಥವ್ರಿಗಾದರೆ ಸ್ವಲ್ಪ ಜಾಸ್ತಿ ನಡೀತಾನೆ ಕೈ ಕಾಲು ನೋವು ಬಂದ್ಬಿಡುತ್ತೆ. ಆದಷ್ಟು ಇಲ್ಲಿಗೆ ಹೋಗಬೇಕು ಅಂತಂದರೆ ನೀವು ವಾಕಿಂಗ್ ಮಾಡಿ ಅಭ್ಯಾಸ ಮಾಡ್ಕೊಳ್ಳಿ ಒಂದು ವಾರ ಹದಿನೈದು ದಿನ ಅಂತ, ಆಮೇಲೆ ಹೋಗಿ.
ಅದಕ್ಕೆ ಅವನ್ ಅವ್ನ್ ಕೊಟ್ಕೊಳ್ಳಿ.
ಜೀಪಲ್ಲಿ ಹೋಗಿ ಅರ್ಧ ದಾರಿ ತನಕ ಜೀಪ್ ಹೋಗುತ್ತೆ, ಅಲ್ಲಿಂದ ನಡ್ಕೊಂಡು ಹೋಗಬೇಕು. ಅಲ್ಲಲ್ಲಿ ನಿಮಗೆ ನೀರಿನ ಮಜ್ಜಿಗೆ, ನಿಂಬೆಹಣ್ಣಿನ ಶರಬತ್ತು, ಅದಲ್ಲದೆ ಜ್ಯೂಸು ಇದೆಲ್ಲ ಸಿಗ್ತಾ ಇರುತ್ತೆ. ಒಂದು ಕುಡ್ಕೊಂಡು ಆರಾಮ್ಸೆ ಹೋಗ್ಬೋದು. ನೋಡಿ ಇಲ್ಲೆಲ್ಲ ಹೇಗಿದೆ ಅಂತ ಬಂಡೆಗಳು ಈ ಥರ ಇರುತ್ತೆ. ನೋಡಿ ಆ ಹಸಿರಿನ ಒಂದು ಪ್ರಕೃತಿ ಸೌಂದರ್ಯ ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿಯ ಜನಗಳು ಆ ಭಕ್ತಿಯ ಪರಾಕಾಷ್ಠೆಯಲ್ಲಿ ಆ ಮಾದಪ್ಪನ ನೆನೆಯುತ್ತಾ ಆ ನಾಗಮಲೆಗೆ ಹೋಗ್ತಾ ಇರ್ತಾರೆ. ಅದನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಂತಹ ಅದ್ಭುತವಾದಂತಹ ಒಂದು ವಾತಾವರಣ ಇದು. ಈ ನಾಗಮಲೆಯ ಒಂದು ವಿಶೇಷ ಏನಪ್ಪ ಅಂದರೆ, ಇಲ್ಲಿರ್ತಕ್ಕಂತಹ ಒಂದು ಬಂಡೆ, ಬೃಹದಾಕಾರದ ಬಂಡೆ, ಅದರ ಹಿಂದಿಗೆ ಹಿಂದೆ ಸರ್ಪದ ಹಾಗೆ ಒಂದು ಬಂಡೆ ಇದೆ. ಅದರಿಂದ ಅದಕ್ಕೆ ನಾಗಮಲೆ ಅಂತ ಒಂದು ಹೆಸರು. ಆ ಸ್ಥಳದಲ್ಲಿ ಒಂದು ವಿಶೇಷ ಅದ್ಭುತವಾದಂಥದ್ದು madappa ಬಂದು ಅಲ್ಲಿರ್ತಕ್ಕಂಥದ್ದು, ಅಲ್ಲಿ ನೆಲೆಸಿದ್ದಾರೆ ಅಂದ್ಬಿಟ್ಟು ಆ ಒಂದು ಸ್ಥಳಕ್ಕೆ ಎಲ್ಲ ಭಕ್ತಾದಿಗಳು ಬೆಟ್ಟದಿಂದ ಕಾಲ್ನಡಿಗೆಯಲ್ಲೇ ಹೋಗ್ತಾರೆ. ನೋಡಿ ಆ ರಸ್ತೆ ಎಲ್ಲ ಹೇಗಿದೆ ಅಂತ, ತುಂಬ ಚೆನ್ನಾಗಿದೆ. ಇಲ್ಲಿರ್ತಕ್ಕಂತಹ ನೇಚರ್ ಪ್ರಕೃತಿ ಪ್ರಿಯರಿಗೆ ಅತ್ಯದ್ಭುತವಾದಂತಹ ಒಂದು ಸ್ಥಳ ಇದು. ಹೋಗ್ಬೇಕಾದ್ರೆ ನಿಮ್ಮ ದಾರಿಯುದ್ದಕ್ಕೂ ಅಲ್ಲಿರ್ತಕ್ಕಂತಹ ಆ ಬಂಡೆಗಳು, ಆ ಪ್ರಪಾತ, ಕಂದಕ ಇದೆಲ್ಲ ನೋಡೋದು ಒಂದು ರೀತಿ ಕಣ್ಣಿಗೆ ಹಬ್ಬ. ಟ್ರೆಕ್ಕಿಂಗ್ ಮಾಡ್ತಕ್ಕಂಥವ್ರಿಗೆ ಹೇಳಿ ಮಾಡಿಸಿದಂತಹ ಒಂದು ಜಾಗ.
ನೋಡಿ ಬೆಟ್ಟ ಇದೆ ಹೇಗಿದೆ, ಹತ್ತು ಗಂಟೆ ಸಾಕಾಗೋಗುತ್ತೆ. ಏನು ಆ ಬೆಟ್ಟ ಸಿ ಬೆಟ್ಟದ ತುದಿ ಸಿಗುವಷ್ಟು ಅಂತ ಇನ್ನೂ ಒಂದು ಸ್ವಲ್ಪ ಇರುತ್ತೆ. ಆ ಒಂದು ಬೆಟ್ಟ ಇರೋವಾಗಲೇ ಆ ಗಂಟೆಯ ನಾದ ನಮಗೆ ಕೇಳಿಸ್ತಾ ಇರುತ್ತೆ. ಇನ್ನೇನು ಹತ್ತಿರ ಸಿಗ್ತಾನೋ ಸಿಗ್ತೋ ಏನೋ ಅಂದರೆ ಆ ಹಾದಿ ಇನ್ನೂ ಸಾಗ್ತಾನೇ ಇರುತ್ತೆ.
ಹಂಗಂತ ನಾನು
ಆಮೇಲೆ ನಿಮಗೆ ಆ ಬೆಟ್ಟದ ಆ ದೇವರದ ಏನಿದೆ ಅದರ ಪ್ರವೇಶ ದ್ವಾರ ಕಣ್ಣು ಕಾಣುತ್ತೆ. ನೋಡೋದಕ್ಕೆ ಅತ್ಯದ್ಭುತವಾದಂತಹ ಒಂದು ಆ ಒಂದು ರಮ್ಯವಾದ ತಾಣ ಅದು. ನೋಡಿ ಅಲ್ಲಿ ನಾಗಮಲೆಯ ತ್ರಿಶೂಲ ಕಾಣಿಸ್ತಾ ಇದೆ, ಭಾಗದ ಧ್ವಜ ಕಾಣಿಸ್ತಾ ಐತೆ. ನೋಡಿ ಗಣಪತಿಯನ್ನು ನೋಡೋಣ. ನೋಡಿ ಇದು ನಾಗಮಲೆ. ಆ ಒಂದು ಏನು ದೊಡ್ಡ ಒಂದು ಬೆಟ್ಟ ಇದೆ, ಅದೇ ಆ ಲಿಂಗ ಸ್ವರೂಪಿಯಾದಂತಹ ಬೆಟ್ಟ. ನೋಡಿ ಸುತ್ತ ಹೇಗಿದೆ ಈ ಬೆಟ್ಟ ಗುಡ್ಡಗಳು. ಹಚ್ಚ ಹಸಿರಿನ ಈ ವನಸಿರಿಯ ಮಧ್ಯೆ ಈ ನಾಗಮಲೆ ಪವಿತ್ರವಾದಂಥ ಈ ಬೆಟ್ಟ ಇದೆ ನೋಡಿ. ನೋಡಿ ಎಷ್ಟು ಜನ ಬಂದಿರೋ ಬಂದು ಹೋಗ್ತಾ ಇದ್ದಾರೆ ನೋಡಿ. ಬೆಳಗಿನ ಜಾವ ಐದು ಗಂಟೆಗೆ ಶುರು ಮಾಡ್ತಾರೆ ಬರೋದಕ್ಕೆ. ಬೆಟ್ಟನ ಬರ್ತಾನೇ ಇರ್ತಾರೆ, ಹಾಗೆ ಹೋಗ್ತಾ ಇರ್ತಾರೆ. ನೀವು ಆದಷ್ಟು ಬೆಳಗಿನ ಜಾವ ಬಿಟ್ಟರೆ ಮಾತ್ರ ನಿಮಗೆ ನಡೆಯುವಾಗ ಅಷ್ಟು ಬಿಸಿಲು ಬಿರಲ್ಲ, ಬಿಸಿಲು ಇರಲ್ಲ ನಿಮಗೆ, ಆರಾಮ್ಸೆ ನಡ್ ನಡ್ಕೊಂಡು ಹೋಗ್ಬೋದು. ನೋಡಿ ಆ ಬಂಡೆ ಬಂಡೆ.